ಮಾನ್ಯ ಮುಖ್ಯಮಂತ್ರಿಗಳು ಯಾವ ಉದ್ದೇಶದಲ್ಲಿ ಇಟ್ಕೊಂಡು ಯೋಜನೆಗಳನ್ನು ಮಾಡ್ತಾರೋ ಆ ಯೋಜನೆಗಳೆಲ್ಲ ಬುಟ್ಟಿಗೆ ಬಿಟ್ಟು ಹೋಗ್ಬಿಟ್ಟು ಐ ರಿಪೋರ್ಟಲ್ಲಿ ಎ ಟಿ ಆರ್ ರಿಪೋರ್ಟಲ್ಲಿ ಎಲ್ಲ ಕಸದ ಬುಟ್ಟಿಗೆ ಹಾಕ್ಬಿಟ್ಟಿದ್ದಾರೆ ಮುಖ್ಯಮಂತ್ರಿಗಳು ಯಾವುದೋ ಒಂದು ಸನ್ ಟೈಮಲ್ಲಿ ರಿವ್ಯೂ ಮಾಡಿದಾಗ ಇದೆಲ್ಲ ಒಂದು ಇಲಾಖೆದು ಇಷ್ಟು ಬಂತು ಇನ್ನು ಬೇರೆ ಇಲಾಖೆಯದೆಲ್ಲ ಪರ್ಸೆಂಟೇಜು ಇದೆ ನಾನು ಅದೆಲ್ಲ ಹೋದರೆ ಇನ್ನೂ ಟೈಮ್ ತಗೊತದ್ದು ಪರ್ಸೆಂಟೇಜ್ ಇದೆ ಯಾವ್ಯಾವ ಇಲಾಖೆ ಎಷ್ಟೆಷ್ಟು ಕೊಟ್ಟಂಥ ಹಣವನ್ನು ಮಾಡಿದ್ದಾರೆ ಅಂತ ಕೆಲವು ಇಲಾಖೆ ಅಂತೂ ಇಪ್ಪತ್ತೈದು ಪರ್ಸೆಂಟು ದಾಟಿಲ್ಲ ಕೆಲವು ಇಲಾಖೆ ನೀವು ಆ ಮಂತ್ರಿ ಮೇಲೆ ಆಕ್ಷನ್ ತಗೊಬೇಕಲ್ಲ ನೀವು ಯಾವ್ಯಾವ ಇಲಾಖೆಯ ನೀವು ನೀವು ದುಡ್ಡು ಕೊಟ್ಟಿದ್ದೀರಾ ನೀವು ದುಡ್ಡು ಕೊಟ್ಟಿದ್ದೀರಾ ಆ ಇಲಾಖೆಯಲ್ಲಿ ಅವರು ಖರ್ಚು ಮಾಡಿಲ್ಲ ಅಂದ್ರೆ ಮಂತ್ರಿ ತಾನೇ ರೆಸ್ಪಾನ್ಸಿಬಿಲಿಟಿ ಆ ಸೆಕ್ರೆಟರಿ ತಾನೇ ರೆಸ್ಪಾನ್ಸಿಬಿಲಿಟಿ ನೀವು ಆ ಥರದ ಒಬ್ಬ ಅಷ್ಟು ಜನ ಮಂತ್ರಿಗಳ ಮೇಲೆ ಅಷ್ಟು ಜನ ಸೆಕ್ರೆಟರಿಗಳ ಮೇಲೆ ಆಕ್ಷನ್ ತಗೊಂಡಿಲ್ಲ ಅಂದ್ರೆ ನೀವು ಬಡ್ಜೆಟ್ ಅಲ್ಲಿ ಓದಿ ಒಂದು ಒಳ್ಳೆ ಬಡ್ಜೆಟ್ ಅನ್ನ ಕೊಟ್ಟಿದ್ದೀನಿ ಅಂತ ಜನಗಳ ಮುಂದೆ ನಾವು ಹೇಳಿತೀರಾ ನೀವೆಲ್ಲ ಇದೆಲ್ಲ ಇಲ್ಲಿ ಕಸದ್ ಬುಟ್ಟಿಗೆ ಹೋಗಿದೆಯಲ್ಲ ನಾನು ಏನ್ ಫುಲ್ ಹೇಳಿದ್ರೆ ಪರವಾಗಿಲ್ಲ ನಿಮ್ ಆಕ್ಷನ್ ಟೇಕನ್ ರಿಪೋರ್ಟ್ ಅಲ್ಲೇ ಕೊಡ್ತೀನಿ ಬೇಕಾದ್ರೆ ತಗೊಳ್ಳಿ ಮುಖ್ಯಮಂತ್ರಿಗಳು ನೋಡ್ಲಿ ಅವ್ರ ಅವ್ರ ಹತ್ರ ಇದ್ದೇ ಇರ್ತದೆ ಪುಸ್ತಕ ಇದರಲ್ಲಿ ಪ್ರಿಂಟ್ ಆಗಿರೋದು ನಾನು ಹೇಳಿದ್ರೆ ಈ ನನಗೆ ಮಾತ್ರ ಸಿಕ್ಕೈತೆ ಬೇರೆ ಯಾರಿಗೂ ಸಿಕ್ಕೂ ಸಿಗುತ್ತೆ ಸನ್ಮಾನ್ಯ ಅಧ್ಯಕ್ಷರೇ ನನಗೆ ಅನ್ಸೋ ಅಂತದ್ದು ಈ ಸರ್ಕಾರ ಇವತ್ತು ಏನು ಬಡ್ಜೆಟ್ ಮಂಡ ಮಂಡು ಮಣ್ಣೆ ಮಾಡಿದೆ ಅದು ಸುಮ್ಮನೆ ನಾಮಕಾವಸ್ಥೆ ಅಂತ ಅನಿಸುತ್ತೆ ಇನ್ನು ಮುಂದೆ ತೆರಿಗೆಗಳ ಪ್ರತಿ ತಿಂಗಳು ಬೇಕಾದರೆ ನಾನು ಹೇಳಿರ್ತೀನಿ ಕ್ಯಾಲೆಂಡರ್ ಅಲ್ಲಿ ಪ್ರತಿ ತಿಂಗಳು ಒಂದೊಂದು ತೆರಿಗೆ ಹೊಸ ತೆರಿಗೆಗಳನ್ನ ಹಾಕುವಂಥ ಒಂದು ಹುನ್ನಾರ ಈ ಬಡ್ಜೆಟ್ ಅಲ್ಲಿ ಅಡಗಿದೆ ಅದು ಬಿಟ್ಟು ಮತ್ತೆ ವಿಶೇಷವಾಗಿ ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಆದಂತ ಒಂದು ಹಣ ಏನಿದೆ ಅದು ಮತ್ತೆ ವಾಪಸ್ ಅವ್ರಿಗೆ ಸಿಗಬೇಕು ಈ ದೃಷ್ಟಿಯಿಂದ ನಾನು ಇವತ್ತು ಈ ಬಜೆಟ್ ಬಗ್ಗೆ ನಾನು ಮಾತಾಡಿದ್ದೀನಿ ಗೌರವಾನ್ವಿತ ಮುಖ್ಯಮಂತ್ರಿಗಳು ಆಗಿರೋ ತಪ್ಪನ್ನು ಸರಿ ಮಾಡಿಕೊಂಡು ರಾಜ್ಯದ ಜನತೆಗೆ ಒಳಿತ ಆಗುವಂಥ ಬಡ್ಜೆಟ್ ಮಾಡಬೇಕಾಗಿತ್ತು ಇನ್ನೊಂದು ನೆಕ್ಸ್ಟ್ ಅವರು ಹೇಳ್ಬೇಕಾದ್ರೆ ಉತ್ತರ ಹೇಳಬೇಕಾದ್ರೆ ನಾನು ಏನೇನು ಪ್ರಶ್ನೆಗಳನ್ನು ಕೇಳಿದ್ದೀನಿ ಅದಕ್ಕೆ ದಯವಿಟ್ಟು ಉತ್ತರ ಕೊಡಬೇಕು ಜನಸಾಮಾನ್ಯರಿಗೆ ಮುಂದೆ ಈಗ ಏನು ಬಡ್ಜೆಟಲ್ಲಿ ನೀವು ಘೋಷಣೆ ಮಾಡಿದ್ದೀರಾ ಅಷ್ಟು ತೆರಿಗೆ ಬಿಟ್ಟರೆ ಇನ್ನೊಂದು ವರ್ಷ ಯಾವುದೇ ರೀತಿಯಾದಂಥ ತೆರಿಗೆಯನ್ನು ರಾಜ್ಯದ ಜನತೆ ಮೇಲೆ ಹಾಕಬಾರ್ದು ಹಾಕೋದಿಲ್ಲ ಅನ್ನೋ ಭರವಸೆಯನ್ನ ಕೊಡ್ಬೇಕು ನೀವು ಹಾಕಲ್ಲ ಅಂತ ಭರವಸೆಯನ್ನ ಕೊಡ್ಬೇಕು ನಮಗೆ ಅವಾಗ ಈ ಬಡ್ಜೆಟ್ಟು ಸತ್ಯ ಅಂತ ನಾವು ಇಲ್ಲ ಅಂದ್ರೆ ಇದು ಬೋಗಸ್ ಬಡ್ಜೆಟ್ ಅಂತ ತಿಳ್ಕೊತೀರಿ ಅಧ್ಯಕ್ಷರೇ ಅದಕ್ಕೋಸ್ಕರ ನಾನು ತಾವು ಸಮಯ ಕೊಟ್ಟಿದ್ದೀರಾ ನಾನು ಕೂಡ ಮುಖ್ಯಮಂತ್ರಿಗಳೇ ಇಲ್ಲಿರೋದ್ರಿಂದ ನಾನು ಕೆಲವು ಸಲಹೆಗಳನ್ನು ಕೊಟ್ಟಿದ್ದೀನಿ ಅವರು ಅವರ ರಿಪ್ಲೈಯಲ್ಲಿ ಇಷ್ಟಕ್ಕೆ ಉತ್ತರ ಕೊಡಬೇಕು ಅಂತ ವಿನಂತಿಯನ್ನು ಮಾಡಿ ನಾನು ಮಾತು ಮುಗಿಸ್ತಾ ಇದ್ದೀನಿ ಸ್ವಾಮಿ